ದಲಿತ ನಾಯಕ ಸಿಎಂ ಸ್ಥಾನಕ್ಕಾಗಿ ಪರಂ ಅಭಿಮಾನಿಗಳು ಶಕ್ತಿ ಪ್ರದರ್ಶನವನ್ನ ಮಾಡಿದ್ದಾರೆ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಕ್ಷೇತ್ರದಲ್ಲಿ ಹಕ್ಕೊತ್ತಾಯ ಜನಾಂದೋಲನವನ್ನ ನಡೆಸಲಾಗಿದೆ. ಕೊರಟಗೆರೆಯಲ್ಲಿ ಬೃಹತ್ ಜನಾಂದೋಲನ ಜಾಥಾವನ್ನ ಹಮ್ಮಿಕೊಳ್ಳಲಾಗಿದೆ. ಇಂದು ಕೊರಟಗೆರೆ ಕೆಎಸ್ಆರ್ಟಿಸಿ ವೃತ್ತದಿಂದ ಪಟ್ಟಣದ ಎಸ್ಎಸ್ಆರ್ ವೃತ್ತದವರೆಗೆ ಜಾಥಾವನ್ನ ಅಭಿಮಾನಿಗಳು ನಡೆಸಿದ್ದಾರೆ. ಡಾಕ್ಟರ್ ಜಿ ಪರಮೇಶ್ವರ್ ಮುಖ್ಯಮಂತ್ರಿಯಾಗಲಿ ಎಂದು ಮಠಾಧೀಶರು ಆಗ್ರಹವನ್ನ ಕೂಡ ಮಾಡಿದ್ದಾರೆ. ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಮುಂದಿನ ಸಿಎಂ ಮಾಡಬೇಕೆಂದು ಒತ್ತಾಯವನ್ನ ಮಾಡಿದ್ದಾರೆ. ಇಂದು ಕೊರಟಗೆರೆ ಕೆಎಸ್ಆರ್ಟಿಸಿ ವೃತ್ತದಿಂದ ಪಟ್ಟಣದ ಎಸ್ಎಸ್ಆರ್ ವೃತ್ತದವರೆಗೆ ಜಾಥಾವನ್ನ ಅಭಿಮಾನಿಗಳು ನಡೆಸಿದ್ದಾರೆ. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಸೇರಿದಂತೆ ಸಾವಿರಾರು ಜನರು ಇಲ್ಲಿ ರಿಟೆಕ್ ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಸೇರಿದಂತೆ ಸಾವಿರಾರು ಜನರು ಪಾಲ್ಗೊಂಡಿದ್ದರು. ಪ್ರಬುದ್ಧ ಕಲ್ಯಾಣ ಕರ್ನಾಟಕ ನ್ಯೂಸ್ ಇಂಡಿ ವರದಿ ರಿಟೆಕ್ ಪ್ರಬುದ್ಧ ಕಲ್ಯಾಣ ಕರ್ನಾಟಕ ನ್ಯೂಸ್ ಇಂಡಿ ವರದಿ Nitish Talakeri.
ತುಮಕೂರು ಜಿಲ್ಲೆಯ ಉಸ್ತುವಾರಿ ಸಚಿವರು ಆಗಿರ್ತಕ್ಕಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಅವ್ರ ಹಿಂದೆ ತಗ್ಗಿಹಳ್ಳಿ ರಾಮಕೃಷ್ಣಾಶ್ರಮಕ್ಕೆ ಬಂದಿದ್ರು. ಎಮ್ ಎಲ್ ಎ ಆದಾಗ ಮಧುಗಿರಿಗೆ ನಿಂತಿದ್ರು. ಅವ್ರ ತಂದೆ ಗಂಗಾಧರಯ್ಯನವರು ಏನ್ ಹೇಳಿದ್ರು ಅಂದ್ರೆ, ಸ್ವಾಮಿ, ನಮ್ಮ ಜೀವನಕ್ಕೆ ಏನು ಕೊರತೆ ಇಲ್ಲ ನಮಗೆ, ನಮ್ಮ ಮಗ ರಾಜಕೀಯವಾಗಿ ಮೇಲೆ ಬರಲಿ, ಬಡ ಜನರ ಸೇವೆ ಮಾಡಲಿ ಅಂತ ನಾವು ಮತ ಕೊಡಿ ಅಂತ ಕೇಳಕ್ಕೆ, ನಿಮ್ಮ ಆಶೀರ್ವಾದ ಕೇಳಕ್ಕೆ ಬಂದಿದ್ದೀವಿ ಅಂತ ಹೇಳಿದ್ರು. ಆಗ ಪರಮೇಶ್ವರ್ ಅವರು ಮಧುಗಿರಿನಲ್ಲಿ ನಿಂತು ಗೆದ್ರು. ಇಲ್ಲಿವರೆಗೆ ಅವರು ಸುಮಾರು ಆ ಎಂಟು ಹತ್ತು ವರ್ಷ ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದಾರೆ, ಮತ್ತೆ ಎಜುಕೇಶನ್ ಮಿನಿಸ್ಟರ್ ಆಗಿದ್ದಾರೆ, ಸೆರಿಕಲ್ಚರ್ ಮಿನಿಸ್ಟರ್ ಆಗಿದ್ದಾರೆ, ಈಗ ಹೋಮ್ ಮಿನಿಸ್ಟರ್ ಆಗಿದ್ದಾರೆ, ಉಸ್ತುವಾರಿ ಸಚಿವರಾಗಿದ್ದಾರೆ. ಬೇಕಾದಷ್ಟು ಅವರಿಗೆ ಆಡಳಿತದ ಅನುಭವ ಇದೆ. ಜೊತೆಗೆ ಇಲ್ಲಿವರೆಗೆ ಅವ್ರ ಮೇಲೆ ಯಾವುದೇ ಒಂದು ಕಳಂಕ, ಯಾವುದೇ ಒಂದು ಸ್ಕ್ಯಾಮ್ ಇಲ್ಲ ಅವ್ರ ಮೇಲೆ. ಅದೆಲ್ಲದಕ್ಕಿಂತ ಮುಖ್ಯವಾಗಿ ಏನು ಸಂವಿಧಾನದ ಆಶಯ ಇದೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು, ದೀನರು ದಲಿತರು ಆಡಳಿತದ ಚುಕ್ಕಾಣಿ ಹಿಡಿಬೇಕು ಅಂತ. ನಾನು ಅವ್ರ ಕಮ್ಯುನಿಟಿಗೆ ಸೇರಿಲ್ಲ ಅಂದ್ರೂ ಕೂಡ ಅವರ ಸ್ವಭಾವ, ಅವರ ಸರಳತೆ, ಅವರ ಸಜ್ಜನಿಕೆ, ಅವರಲ್ಲಿರ್ತಕ್ಕಂಥ ಸಭ್ಯ ಗುಣಗಳು.
ಏನ್ ಇವತ್ತು ಕೊರಟಗೆರೆಯಲ್ಲಿ ಪರಮೇಶ್ವರ್ ರಾವ್ ಸಿಎಂ ಆಗ್ಬೇಕು ಅಂತ ಪ್ರತಿಭಟನೆ ಮಾಡ್ತಾ ಇದೀವಿ. ಇದು ಒಂದು ಆ, ಅಂಬೇಡ್ಕರ್ ಅವರು ಸಂವಿಧಾನ ಬರೆದಿದ್ದಾರೆ. ಆ ಸಂವಿಧಾನಕ್ಕೆ ಒಂದು ಗೌರವ ಕೊಟ್ಟು ಇಲ್ಲಿವರೆಗೂ ಬರ್ತಾ ಐತೆ ಅಂದಾಗ, ಅವ್ರು ಕೊಟ್ಟಿರಂತಹ ಸಂವಿಧಾನಕ್ಕೆ ಒಂದು ದಲಿತ ಒಂದು ಸಿಎಂ ಮಾಡ್ಬಿಟ್ರೆ ಆ ಸಂವಿಧಾನ ಒಂದು ಪೂರ್ಣ ಒಂದು ಪ್ರಮಾಣದಲ್ಲಿ ಒಂದು ಆ, ಮನ್ನಣೆ ಸಿಗ್ತೈತೆ ಅಂತೇಳಿ ನಾವು ಕೇಳ್ತಾ ಇದೀವಿ. ಪರಮೇಶ್ವರ್ ಸಾಹೇಬ್ರು ತಿ- ಬರೀ ದಲಿತರು ಅಂತ ಅಲ್ಲ, ಒಂದು ಬುದ್ಧಿವಂತ ರಾಜಕಾರಣಿ. ಒಂದು ಫಾರಿನ್ ಅಲ್ಲಿ ಓದ್ಕೊ ಬಂದಿದ್ದಾರೆ. ಒಂದು ರಾಜಕಾರಣ ಯಾವ ತರ ಅನ್ನೋದು ಅವರು ತಿಳಿದಿದ್ದಾರೆ. ಕಾನೂನು ಅನ್ನೋದೆಲ್ಲ ಸತ್ಯವಾಗಿ ತಿಳ್ಕೊಂಡಿರೋಂತ ವ್ಯಕ್ತಿ. ಅವರೊಂದು ಸಿಎಂ ಆಗಂತ ಒಳ್ಳೆ ಕ್ಯಾಂಡಿಡೇಟ್. ಅವ್ರನ್ನ ಸಿಎಂ ಆಗ್ಬೇಕು ಅಂತ ನಮ್ಮೆಲ್ಲರ ಒಂದು ಅಭಿಪ್ರಾಯ.
ಕೊರಟಗೆರೆ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಎಲ್ಲ ಸಮಸ್ತ ನಾಗರಿಕರ ಪರವಾಗಿ ನಾನು ಮೊಟ್ಟ ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನ ಕರ್ನಾಟಕದ ಕರ್ನಾಟಕದಲ್ಲಿ ದಲಿತ ಮುಖ್ಯಮಂತ್ರಿಯಾಗಿ ಮಾಡಬೇಕು ಅಂತ ಕಾಂಗ್ರೆಸ್ ಪಕ್ಷದ ಪರವಾಗಿ ನಾನು ಅವ್ರಿಗೆ ಒತ್ತಾಯ ಮಾಡ್ತಾ ಇದ್ದೀವಿ. ಕಾರಣ ಏನಂದ್ರೆ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಎಲ್ಲಾ ಜನಾಂಗದ, ಅಂದ್ರೆ ಒಕ್ಕಲಿಗರನ್ನಿರ್ಬೋದು, ಲಿಂಗಾಯತರನ್ನಿರ್ಬೋದು, ಮುನ್ನ ಹಿಂದುಳಿದ ವರ್ಗದವ್ರನ್ನ ಮುಖ್ಯಮಂತ್ರಿ ಸ್ಥಾನದಲ್ಲಿ ಮುಖ್ಯಮಂತ್ರಿಯನ್ನಾಗಿ ಮಾಡಿದ್ದಾರೆ. ಆದರೆ ದಲಿತರಿಗೆ ಒಂದು ಅವಕಾಶ ಮಾಡಿಕೊಡ್ಬೇಕಾಗ್ತದೆ. ಅಂತ ಅಂತ ಬದಲಾವಣೆ ಅಂತ ಬಂದ ಪ- ಪಕ್ಷದಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನ ದಲಿತ ಮುಖ್ಯಮಂತ್ರಿಯನ್ನಾಗಿ ಮಾಡಬೇಕಾಗ್ತದೆ. ಯಾಕೆಂದ್ರೆ ಕೊ- ಕರ್ನಾಟಕದಲ್ಲಿ ದಲಿತರ ಹೆಚ್ಚಿನ ಸಂಖ್ಯೆಯಲ್ಲಿ ಇರೋದ್ರಿಂದ ಅವ್ರಿಗೊಂದು ಅವಕಾಶ ಮಾಡಿಕೊಟ್ಟು ಜ ಕರ್ನಾಟಕದ ಜನತೆಗೆ ಒಂದು ಆಶಾ ಇದಾಗಬೇಕಾಗ್ತದೆ. ಕಾಂಗ್ರೆಸ್ ಪಕ್ಷಕ್ಕೆ ಇದು ಸಿದ್ಧಾಂತಗಳು ಇದ್ದಾವೆ. ಮ- ಸನ್ಮಾನ್ಯ ಶ್ರೀಮತಿ ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ಸಿದ್ದರಾಮಯ್ಯನವರು ಹಾಗೂ ಡಿ ಕೆ ಶಿವಕುಮಾರ್ ಸಾಹೇಬರು ಎಲ್ಲ ಸೇರಿ ದಲಿತ ಮುಖ್ಯಮಂತ್ರಿಗೆ ಅವಕಾಶ ಮಾಡಿಕೊಡ್ಬೇಕಂತ ನಾನು ಕೊರಟಗೆರೆ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿ ನಾನು ಅವರಲ್ಲಿ ಒತ್ತಾಯ ಮಾಡ್ತಾ ಇದ್ದೀನಿ.
ಬದಲಾವಣೆ ಮಾಡ್ಬೇಕು, ಪಕ್ಷದಿಂದ ಸಿಎಂ ನ ಚೇಂಜ್ ಮಾಡ್ಬೇಕು ಅಂತ ಏನಾದ್ರು ಅವಕಾಶ ಇದ್ರೆ, ಬಂದ್ರೆ, ದಯವಿಟ್ಟು ನಮ್ಮ ದಲಿತ ಸಿಎಂ, ದಲಿತ ಮುಖಂಡರಾದಂತಹ ಡಾಕ್ಟರ್ ಜಿ ಪರಮೇಶ್ವರನ ಸಿಎಂ ಮಾಡ್ಲಿ ಅಂತ ನಮ್ಮ ಕ್ಷೇತ್ರದಿಂದ ಕೇಳ್ತಾ ಇದೀವಿ. ಯಾಕಂದ್ರೆ ಎರಡು ಸಾವಿರದ ಹದಿಮೂರನಲ್ಲಿ ನಮ್ಮ ಸರ್ಕಾರ ಬರಕ್ಕೆ ಮೂಲ ಕಾರಣ ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್. ಇವರು ಎಂಟು ವರ್ಷ ಕೆಪಿಸಿಸಿ ಅಧ್ಯಕ್ಷರಾಗಿದ್ದರು. ನಮ್ಮ ಕ್ಷೇತ್ರದಿಂದ ಹದಿನಾಲ್ಕು ತಿಂಗಳು ಸಿಎಂ ಆಗಿದ್ರು. ನಾವು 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 ನಮ್ಮ ಅದ ಸ- ಸ- ಪರಮೇಶ್ವರನ ಸಿಎಂ ಮಾಡಿದ್ವಿ, ಡೆಪ್ಯೂಟಿ ಸಿಎಂ ಮಾಡಿದ್ವಿ. ಇವಾಗ ಸಿಎಂ ಮಾಡೇ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಇವತ್ತು ನಮ್ಮ ಕೊರಟಗೆರೆ ತಾಲೂಕಿನಲ್ಲಿ ಬೃಹತ್ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಒಂದು ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಒಂದು ಇತಿಹಾಸದಲ್ಲಿ ಯಾವುದೇ ಒಂದು ಪಕ್ಷವಾಗ್ಲಿ, ಪಕ್ಷ ಯಾವುದೇ ಪಕ್ಷ ಆಗ್ಲಿ, ಇಂಥವ್ರಿಗೂ ದಲಿತ ಸಿಎಂ ಅನ್ನು ಕೂಗು ಯಾವುದೇ ರಾಜ್ಯದಲ್ಲೂ ಯಾವುದೇ ರಾ- ರಾಜ್ಯದಲ್ಲೂ ಮತ್ತು ದೇಶದಲ್ಲಿ ಕೂಗು ಹಾಕಿಲ್ಲ. ಇವತ್ತು ನಮ್ಮ ಕೊರಟಗೆರೆ ಕ್ಷೇತ್ರದಲ್ಲಿ ಡಾಕ್ಟರ್ ಜಿ ಪರಮೇಶ್ ಸಾಹೇಬರಿಗೆ ಇವತ್ತು ದಲಿತ ಸಿಎಂ ಮಾಡಬೇಕು ಅಂತೇಳಿ ನಮ್ಮ ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ಎಲ್ಲಾ ಕಾರ್ಯಕರ್ತರು, ಎಲ್ಲಾ ಜನಾಂಗದ ಮುಖಂಡರುಗಳು ಇವತ್ತು ಸೇರಿ ನಮ್ಗೆ ದ- ದಲಿತ ಸಿಎಂ ಮಾಡಬೇಕು ಅಂತ ಕೇಳ್ಕೊಂತ ಇದ್ದೀವಿ. ಕರ್ನಾಟಕ ರಾಜ್ಯದಲ್ಲಿ ಸುಮಾರು ನಲವತ್ತು ವರ್ಷಗಳ ಕಾಲ ಡಾಕ್ಟರ್ ಜಿ ಪರಮೇಶ್ ಸಾಹೇಬರು ರಾಜಕಾರಣ ಮಾಡಿದ್ದಾರೆ. ಈ ರಾಜಕಾರಣದಲ್ಲಿ ದಲಿತ ಮುಖ್ಯಮಂತ್ರಿ ಎಂದು ಇವತ್ತು ಕೂಗಾಗ್ತಿದೀವಿ ಅಂದ್ರೆ ಒಂದು ಪರಮೇಶ್ ಸಾಹೇಬರಿಗೆ ಒಂದು ಎಂ- ನಮ್ಮ ಕ್ಷೇತ್ರಕ್ಕೂ ರಾಜ್ಯಕ್ಕೂ ಒಂದು ಹೆಮ್ಮೆ. ದಲಿತ ಸಿಎಂ ಮಾಡ್ಲೇಬೇಕು. ಯಾಕಂದ್ರೆ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಎಂಟು ವರ್ಷ ಕೆಪಿಸಿ ಅಧ್ಯಕ್ಷ ಆಗಿ ಸತತ ಸೇವೆ ಮಾಡಿ, ಉಪಮುಖ್ಯಮಂತ್ರಿಗಳಾಗಿ ಸೇವೆ ಸಲ್ಲಿಸಿ ಪಕ್ಷವನ್ನು ಸಂಘಟನೆಯಲ್ಲಿ ಚುರುಕುಗೂಡಿ ಪಕ್ಷವನ್ನು ಹಿಂದಿದ್ದಂತ ಪಕ್ಷವನ್ನು ಎರಡ್ ಸಾವಿರದ ಹದಿಮೂರರಲ್ಲಿ ತಾನು ತ್ಯಾಗ ಮಾಡಿ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ತರ್ತೀನಿ ಅಂತೇಳಿ ಚಾಲೆಂಜ್ ಮಾಡಿ ಕಾಂಗ್ರೆಸ್ ಪಕ್ಷವನ್ನು ತಂದು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಉನ್ನತ ಸ್ಥಾನದಲ್ಲಿದ್ದಾರೆ, ಉಪ ಉಪಮುಖ್ಯಮಂತ್ರಿಗಳಾಗಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ದಲಿತ ಸಿಎಂ ಪರಮೇಶ್ವರನ ಮಾಡ್ಲೇಬೇಕು ಅಂತೇಳಿ ನಾವು ಒತ್ತಾಯಿಸ್ತಾ ಇದ್ದೀವಿ. ತುಮಕೂರು ಜಿಲ್ಲೆಯಲ್ಲಿ ಇದೇ ನಮ್ಮ ಕೊರಟಗೆರೆ ಕ್ಷೇತ್ರದ ಒಬ್ಬ ನಾಯಕರು ಇವತ್ತು ತುಮಕೂರು ಜಿಲ್ಲೆಯಲ್ಲಿ ಮುಖ್ಯಮಂತ್ರಿ ಆಗುವಂತ ಸ್ಥಾನ ಸುಮಾರು ವರ್ಷಗಳ ಹಿಂದೆ ತುಮಕೂರು ಜಿಲ್ಲೆಗೆ ಮುಖ್ಯಮಂತ್ರಿ ಆಗೋ ಸ್ಥಾನ ಸಿಕ್ಕಿತ್ತು, ಅದೇ ಸಿಕ್ಕಿರ್ಲಿಲ್ಲ, ಕೆಲವು ಸಂದರ್ಭದಲ್ಲಿ ಮಿಸ್ ಆಯ್ತು. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಮ್ಮ ದಲಿತ ಸಿಎಂ ಅನ್ನು ಪರಮೇಶ್ವರನ ಮಾಡ್ಲೇಬೇಕು ಅಂತ ನಾವು ಒತ್ತಾಯಿಸಿ ಇವತ್ತು ಕೊರಟಗೆರೆಯಲ್ಲಿ ಬೃಹತ್ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೀವಿ. ದಯವಿಟ್ಟು ಹೈಕಮಾಂಡ್ ಮಟ್ಟದಲ್ಲಿ ನಾವೆಲ್ಲ ಕೋರೋದಿಷ್ಟೇ, ದಲಿತ ಸಿಎಂ ಪರಮೇಶ್ವರನ ಮಾಡ್ಲೇಬೇಕು ಅಂತ ನಾವು ಒತ್ತಾಯಿಸ್ತಾ ಇದ್ದೇವೆ.
ಆಗಲೇಬೇಕು, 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 ಆಗಲೇಬೇಕು. ಡಾಕ್ಟರ್ ಜಿ ಪರಮೇಶ್ವರ್ ಅವ್ರಿಗೆ, ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರಿಗೆ, ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರಿಗೆ. ಎರಡೇ ನಿಮಿಷ ಮಾತಾಡ. ಈಗ ಇವತ್ತು ಈ ರಾಜ್ಯದಲ್ಲಿ ಸುಮಾರು ಮೂವತ್ತೈದು ವರ್ಷ, ನಲವತ್ತು ವರ್ಷ ಸಾರ್ವಜನಿಕ ಜೀವನವನ್ನು ಪ್ರವೇಶ ಮಾಡಿದಂತ.
ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಅನ್ನೋ ವಿಚಾರವೇನಾದರೂ ಮುಂದಿನ ದಿನಗಳಲ್ಲಿ ಘಟಿಸಿದರೆ, ರಾಜ್ಯದ ಮುಖ್ಯಮಂತ್ರಿಗಳು ಬದಲಿ ಆಗುವಂತ ಸ್ಥಿತಿ ಉಂಟಾದ ಪಕ್ಷದಲ್ಲಿ ಈ ಬಾರಿ ರಾಜ್ಯದಲ್ಲಿ ದಲಿತ ಮುಖ್ಯಮಂತ್ರಿಗಳನ್ನ ಮಾಡಬೇಕಾದಂತ ಒಂದು ಬೇಡಿಕೆ ಇಡೀ ರಾಜ್ಯದದ್ದಾಗಿದೆ. ಕಾರಣ, ಸುಮಾರು ಎಪ್ಪತ್ತೈದು ವರ್ಷಗಳಿಂದ ಎಲ್ಲ ಜನಾಂಗದವರು ಮುಖ್ಯಮಂತ್ರಿ ಆಗಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲ ಜನಾಂಗದವರು ಮುಖ್ಯಮಂತ್ರಿ ಆಗಿದ್ದಾರೆ. ಆದ್ರೆ ದಲಿತ ಸಮುದಾಯದವರು ಮುಖ್ಯಮಂತ್ರಿ ಆಗಿಲ್ಲ. ದಲಿತ ಸಮುದಾಯದವರು ಮುಖ್ಯಮಂತ್ರಿ ಆಗ್ಬೇಕಂದಾಗ ಒಂದು ಬಹಳಷ್ಟು ಮುಂದೆ ಮೊದಲ ಹೆಸರಿಗೆ ಬರುವಂತದ್ದು ಡಾಕ್ಟರ್ ಜಿ ಪರಮೇಶ್ವರ್ ಅವರು. ಅವರು ಸರಳ, ಸಜ್ಜನಿಕೆಯ, ದಕ್ಷ, ಪ್ರಾಮಾಣಿಕವಾದಂತ ಆ, ಸಚಿವರಾಗಿದ್ದಾರೆ ಮತ್ತು ಕಾಂಗ್ರೆಸ್ನ ಕಟ್ಟಾಳು ಆಗಿದ್ದಾರೆ. ಹಿಂಗಾಗಿ ಈ ಬಾರಿ ಕಾಂಗ್ರೆಸ್ ಪಕ್ಷ ಅವರನ್ನ ಮುಖ್ಯಮಂತ್ರಿ ಮಾಡ್ಲಿಕ್ಕೆ ಅವಕಾಶ ಕೊಡಬೇಕು. ಕಾಂಗ್ರೆಸ್ ಹೈಕಮಾಂಡ್ ಕೂಡ ಇವರನ್ನ ಗುರುತಿಸಿ, ಅವರ ನಿಷ್ಠೆಯನ್ನು ಗುರುತಿಸಿ ಮುಖ್ಯಮಂತ್ರಿ ಮಾಡ್ಬೇಕು ಅಂತಕ್ಕಂಥದ್ದು ಕ್ಷೇತ್ರದ, ಇಡೀ ಜಿಲ್ಲೆಯ, ಇಡೀ ರಾಜ್ಯದ ಅನೇಕ ಅನೇಕ ದಲಿತ ಜನರ ಇದೊಂದು ಬೇಡಿಕೆಯಾಗಿದೆ.